Hi friends, very good morning. ಎಲ್ಲಿಗೆ ಬಂದಿದ್ದೀವಿ ಗೊತ್ತಾ? ದಾಂಡೇಲಿಗೆ ಹೋಗೋ ರೋಡಲ್ಲಿದ್ದೀವಿ. ಒಂದು ನಮ್ಮ ವ್ಯಾನ್ ಆದಮೇಲೆ ನೆಕ್ಸ್ಟ್ ವ್ಯಾನ್ಗೆ ರೆಡಿ ಆಗ್ತಾ ಇದ್ದೀವಿ. ಜಾಗನೇ ಸಾಕಾಗ್ತಾ ಇಲ್ಲ. ಅಲ್ಲಿ ನೋಡಿ, ಹಿಂದೆಗಡೆ ಮಂಜು ಬಿದ್ದಿರೋದ್ರಲ್ಲಿ ಯಾರಾದರೂ ಪಕ್ಕ ಬಂದರೂ ಕೂಡ ಯಾರೂ ಕಾಣಿಸಲ್ಲ. ಸೂಪರ್ ಆಗಿದೆ. ಇವಾಗ ಎಲ್ಲರೂ ಒಳಗಡೆ ಹತ್ಕೊಂಡ್ಬಿಟ್ಟಿದ್ದಾರೆ. ಸೊ ಇದೇ ನಾವು ಹೋಗ್ತಾ ಇರೋ ವ್ಯಾನು. ಸೊ ನೆಕ್ಸ್ಟು ನಾವು ದಾಂಡೇಲಿ ಹತ್ತತ್ರ ಹೋಗ್ಬಿಟ್ಟು ಹೆಂಗಿರುತ್ತೆ ಈ ನೇಚರು, ಪೀಸ್ಫುಲ್ ಆಗಿದೆ ಅಂತ ನಾನು ತೋರಿಸ್ತೀನಿ, ಬನ್ನಿ.
ಈ ಮುಂದೆ
ಫ್ರೆಂಡ್ಸ್, ಇವಾಗ ಮೋಲಮ್ಮ ಕೋಲಮ್ಮ ಮೋಲಮ್ ಅನ್ನೋ ಪ್ಲೇಸಲ್ಲಿ ಇದ್ದೀವಿ ನಾವು.
ಮೋಲಂ ಮೋಲಂ.
ಇವಾಗ ಜಸ್ಟ್ 5:30ಗೆ ಬಂದ್ಬಿಟ್ಟು ನಾವು ರೆಡಿ ಆಗೋದಕ್ಕೆ 1 ಅವರ್ ತಗೊಂಡ್ವಿ. ಇವಾಗ ನೀವು ಅಣ್ಣ ಹೆಸರು ಏನು?
ರಸೂಲ್.
ರಶೂಲ್ ಅಂತ. ನೋಡಿ, ಬೆಳಕು ಕಾಣಿಸ್ತಾ ಇದೆ. ಇವರೇ ನಮ್ಮನ್ನ ಕರ್ಕೊಂಡು ಹೋಗ್ತಾ ಇರೋದು. ಎಷ್ಟು ಜನನ ಹಾಕೊಂಡು ತುಂಬಿದ್ದಾರೆ ಅಂತಂದ್ರೆ, ಕುರಿ ಮರಿ ತನ್ಕೊಂಡು ತುಂಬ್ದಂಗೆ ಎಲ್ಲಾರನು ತುಂಬಿಟ್ಟಿದ್ದಾರೆ. ಹಿಂದೆಗಡೆಲ್ಲ ನೋಡಿ, ನಮ್ ಗ್ಯಾಂಗ್ ಎಲ್ಲ ಇಲ್ಲೇ ಇದೀವಿ. ಎಲ್ಲರೂ ಮುಖ ಮುಚ್ಕೋತಾ ಇದ್ದಾರೆ ಪಾಪ. So let's go for Dandeli trekking, let's go for Dudhsagar trekking, guys. ನಾನು ತೋರಿಸ್ತೀನಿ, ನಮ್ಮ ಜೊತೆ ಹಂಗೆ ಬರ್ತಾರೆ. ಫ್ರೆಂಡ್ಸ್, ಇವಾಗ ಏನ್ ಗೊತ್ತಾ? Goa border, Karnataka to Goa border. ಈಗ ದಾಂಡೇಲಿಗೆ ಹೋಗ್ಬೇಕು ಅಂತ ಅಂದ್ರೆ ಈಗ ಚೆಕಿಂಗ್ ಇದೆ. ಎಲ್ಲರೂ ಕಲರ್ ಕಲರ್. ಅಯ್ಯೋ, ದೂದ್ಸಾಗರ್, ದೂದ್ಸಾಗರ್, ದಾಂಡೇಲಿ ಎಲ್ಲ ಪಕ್ಕ ಪಕ್ಕನೇ ಇದೆ. ಏನೋ ಅಡ್ಜಸ್ಟ್ ಮಾಡ್ಕೊಂಬಿಡಿ. ಅದು ದೂದ್ಸಾಗರ್, ಅದು ದಾಂಡೇಲಿ ಬಂದು ಕರ್ನಾಟಕದಲ್ಲಿ ಇದೆಯಂತೆ, ದೂದ್ಸಾಗರ್ ಬಂದು ಗೋವಾದಲ್ಲಿ ಇದೆಯಂತೆ. ಅದಕ್ಕೆ ಡಿವೈಡ್ ಮಾಡಿ ಹೇಳ್ತಾ ಇದ್ದಾರೆ. ನಾವೆಲ್ಲ ಕರ್ನಾಟಕದವರಲ್ವಾ, ಗೋವಾನು ನಮ್ಮದೇ ಅನ್ಕೊಂಡ್ಬಿಟ್ಟಿದ್ದೀವಿ ಅಲ್ವಾ? ಗೋವಾ ನಮ್ಮದೇ ಯಾವಾಗಲೂ. ಅದಕ್ಕೆ ನಾವು ಯಾವಾಗಲೂ ಬರ್ತಾ ಇರ್ತೀವಿ. ಸೊ ನಾವಂತೂ ಬಿಟ್ಕೊಡಲ್ಲ. ಯಾವಾಗಲೂ ಗೋವಾದಲ್ಲಿ ಕರ್ನಾಟಕದವರೇ ಜಾಸ್ತಿ ಇರ್ತೀವಲ್ವ, ಅದಕ್ಕೆ ನಾವು ನಮ್ಮದೇ ನಮ್ಮದೇ ಅನ್ಕೊಂಡ್ಬಿಟ್ಟಿದ್ದೀವಿ. ಸೊ ಈಗೆಲ್ಲರೂ ಕಾಣಿಸ್ತಾ ಇದ್ದಾರೆ. ಎಷ್ಟು ಜನ ಇದ್ದೀವಿ ನೋಡಿ. ಇವರು ನನ್ನ ವೆಯ್ಟ್ ತಡ್ಕೊಂಡಿರೋದು ಇವರೇ. ಸೊ ನಾನು ಒಂದು ಚೇರಲ್ಲಿ ಎರಡು ಚೇರ್ ಹಾಕೊಂಡು ಕೂತ್ಕೊಂಡ್ಬಿಟ್ಟಿದ್ದೀವಿ. ಪೊಲೀಸ್, ಪೊಲೀಸ್, ಪೊಲೀಸ್! ಇಲ್ಲಿ ಇಲ್ಲಿ ನೋಡಿ, ಚಾಯ್ ಕುಡಿಬೇಕು ಅನ್ನಿಸ್ತಾ ಇದೆ ನನಗೆ. ಆದರೆ ಈಗ ಹೋಗೋಕ್ಕಾಗಲ್ಲ. ಟ್ರೆಕ್ಕಿಂಗ್ ಮಾಡಕ್ಕೆ ಹೋಗ್ಬೇಕು. ಚಾಯ್ ಕುಡ್ಕೊಂಡು ಇದು ಮಾಡೋಕ್ಕಾಗಲ್ಲ, ವೇಸ್ಟ್ ಮಾಡೋಕ್ಕಾಗಲ್ಲ. ಲೊಕೇಶನ್ ಹೆಂಗೆ ಹೆಂಗಿದೆ, ಸೂಪರ್ ಆಗಿದೆ. ಸೊ ಪಣಜಿ ದೂದ್ಸಾಗರ್, ಪಣಜಿ ದೂದ್ಸಾಗರ್ ಲೊಕೇಶನು ಇದು. ಪೆಟ್ರೋಲ್ ಹಾಕೊಂಡು ಯಾವಿಂದ ನೆಕ್ಸ್ಟ್ ಲೆಫ್ಟ್ ತಗೋತಾ ಇದೀವಾ. ನೋಡಿ, ಎಷ್ಟು ಚೆನ್ನಾಗಿದೆ Water falls, Shri Mahadeva temple, Dudhsagar water falls road.
ನಾನು ಆ ಸೈಡ್ ಟ್ರೈ ಮಾಡಿ ನಿಂತ್ಕೊಳ್ಳ.
ಹೋಗ್ತಾ ಇದ್ದೀವಿ, ಹೋಗ್ತಾ ಇದೀವಿ. ನಾನು ಮೇಲ್ ಕುತ್ಕೊಂಡ್ಬಿಡ್ಲಾ? ಹಾ, ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಫೈನಲಿ, ಫೈನಲಿ, ಫೈನಲಿ ಒಂದು ಅಂಶ ಆರುತ್ತೆ. ಎಲ್ಲರೂ ಮೇಲ್ಗೆ ಹೋಗಿ ನೆಗಿತೀವಿ. ಸೂಪರ್ ಆಗಿದೆ.
ಫ್ರೆಂಡ್ಸ್, ನಾವು ಇವಾಗ ದೂದ್ ಸಾಗರ್ ಟ್ರೆಕ್ಕಿಂಗ್ನ ಸ್ಟಾರ್ಟ್ ಮಾಡಿಬಿಟ್ವಿ. ನೋಡಿ, ಇಲ್ಲೆಲ್ಲ ಕಾಜು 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 ಅಂತಂದರೆ ಗೋಡಂಬಿ ಗಿಡಗಳು. ಎಲ್ಲಿ ನೋಡಿದ್ರು ಗೋಡಂಬಿ ಗಿಡಗಳಿದೆ, ಆದರೆ ಗೋಡಂಬಿನೇ ಇಲ್ಲ. ನಾವು ಬರ್ತೀವಿ ಅಂದ್ಬಿಟ್ಟು ಎಲ್ಲ ಕಿತ್ಕೊಂಡು ಕಿತ್ಕೊಂಡು ಹೊಂಟೋಗ್ಬಿಟ್ಟಿದ್ದಾರೆ. ಯಾವ ಕಡೆ ನೋಡಿದ್ರೆ ಸುತ್ತಮುತ್ತ ಗೋಡಂಬಿ ಗಿಡಗಳಿದೆ ಈಗ. ಸೊ ನಮ್ಮ ಗರ್ಲ್ಸ್ ಎಲ್ಲ ಮುಂದೆ, ನಾನು ಮುಂದೆ ಹೋಗ್ಬಿಟ್ಟು ನಮ್ಮ ಹುಡುಗಿರ್ನೆಲ್ಲ ತೋರಿಸ್ತೀನಿ. ರಾತ್ರಿ ಎಲ್ಲ ಸಕ್ಕತ್ತಾಗಿ ಡ್ಯಾನ್ಸ್ ಮಾಡಿದ್ವಿ, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಒಂದು ಸ್ವಲ್ಪ ಲೇಟಾಗಿ ಬಂದಿರೋ ಚಿತ್ರದುರ್ಗ ಹುಡುಗಿ ಅವಳೆ. ಸೊ ಇನ್ನು ಕೆಲವರು ಬರ್ತಾ ಇದ್ದಾರೆ. ಇಲ್ಲಿ ನಮ್ಮ ಬೇಬಿ ಡಾಲ್ ಸೂಪರಾಗಿ ಡ್ಯಾನ್ಸ್ ಮಾಡಿದ್ಲು. ಇವಾಗ ಎಲ್ಲರೂ ಎಷ್ಟೊಂದು ಎಷ್ಟೊಂದು ಹಳೆ ವರ್ಷ ಫ್ರೆಂಡ್ ಆಗ್ಬಿಟ್ಟಿದ್ದೀವಿ ನಾವು. ತುಂಬ ವರ್ಷದ ಹಿಂದಿನ ಫ್ರೆಂಡ್ ಆಗ್ಬಿಟ್ಟಿದ್ದೀವಿ ಒಂದೇ ಒಂದು ದಿನಕ್ಕೇ. ನಿನ್ನೆ ದಿನ ಬಂದಾಗ ಸ್ಟ್ರೇಂಜರ್ಸು, ಇವಾಗೆಲ್ಲ ಕ್ಲೋಸ್ ಕ್ಲೋಸ್ ಥಿಕ್ನೆಸ್ ಫ್ರೆಂಡ್ಸ್ ಆಗ್ಬಿಟ್ಟಿದ್ದೀವಿ. ಸೂಪರಾಗಿ ಎಂಜಾಯ್ ಮಾಡಿಕೊಂಡು ಎಲ್ಲರೂ ಉರ್ರೇ ಮಾಡಿ. ಕಾಡಲ್ಲಿರೋ ಎಲ್ಲ ಪ್ರಾಣಿಗಳು ಓಡೊಂಟೋಗ್ಬಿಡುತ್ತೆ ನಮ್ಮನ್ನ ನೋಡ್ಬಿಟ್ಟು. ಸೊ let's go. ಈಗ ನೀನೇ ಮುಂದೆ ಹೋಗು ಇವಾಗ, ಹೋಗ್ಲಿ. ಹಾಂ, ಹೋಗು ಹೋಗು, ನೀನೇ ಹೋಗು, ಆ ಕಡೆಯಿಂದ ಹೋಗು. ನೋಡಿ, ಎಲ್ಲರಿಗೂ ಮಳೆ ಊಹಿಸ್ಬಿಟ್ಟಿದ್ದೀನಿ ನಾನು ಇವಾಗ. ಸೊ ಇವಾಗ ನೋಡಿ, ಇಲ್ಲೆಲ್ಲ ಇಲ್ಲ ಇಲ್ಲ, ಆಫ್ ಆಗಿಲ್ಲ.
ಆಫ್ ಮಾಡಿದೆ ಈಗ. ಅವ್ರು ಬೇರೆ.
ಸೊ ಹೊಸ ರೋಡಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ನಮಗೆ ಟ್ರೆಕ್ಕಿಂಗ್ ಮಾಡೋಕ್ಕೆ ಅಂತ. ಹೊಸ ರೋಡ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವರೆಲ್ಲ ಫಾಸ್ಟ್ ಫಾಸ್ಟಾಗಿ ಹೋಗ್ತಾ ಇದ್ದಾರೆ. ಒಬ್ಬೊಬ್ರು ಒಬ್ಬೊಬ್ರು ಒಬ್ಬೊಬ್ರೆ ಮುಂದೆ ಹೋಗ್ತಾ ಇದೀವಿ. ಈ ಮರ ನೋಡಿದ್ರೆ ಸೂಪರ್ ಆಗಿದೆ. ಟ್ರೆಕ್ಕಿಂಗ್ ಟ್ರೆಕ್ಕಿಂಗ್ ಅಂತ ಅಂದರೆ ಈ ಥರ ಕಾಡಲ್ಲಿ ರೋಡ್ ಮಧ್ಯೆ ಈಗೆಲ್ಲ ಬಿಟ್ಟು ಮರಗಳೆಲ್ಲ ಉದುರೋಗ್ಬಿಟ್ಟಿದೆ. ಹೋಗೋದೇ ಟ್ರೆಕ್ಕಿಂಗ್ ಟ್ರೆಕ್ಕಿಂಗ್ ಇದೇ ಟ್ರೆಕ್ಕಿಂಗ್. ನೋಡಿ ಎಷ್ಟು ಚೆನ್ನಾಗಿದೆ ಈ ವಾತಾವರಣದಲ್ಲಿ. ನಿಜವಾಗ್ಲೂ ಬದುಕೋರು ತುಂಬ ಪುಣ್ಯವಂತರು. ಸೊ ಎಷ್ಟು ಬೆಳಗ್ಗೆ ಬೆಂಗಳೂರಿಂದ ಬಂದು ಪೀಸ್ಫುಲ್ಲಾಗಿರೋ ಜಾಗದಲ್ಲಿರೋದು ಇನ್ನೂ ಒಂಥರ ಖುಷಿ ಆಗುತ್ತೆ. ಎಲ್ಲರೂ ಹೊಂಟೋಗ್ಬಿಟ್ರು, ನಾನು ವೀಡಿಯೋ ಮಾಡ್ಕೊಂಡು ಲಾಸ್ಟಲ್ಲಿ ಬರ್ತಾಯಿದ್ದೀನಿ. ಈ ರೋಡಲ್ಲಿ ಒಬ್ರಾದ್ಮೇಲೆ ಒಬ್ರು ಕಾಣಿಸೋದೇ ಇಲ್ಲ ನೋಡಿ. ಹಿಂದೆಗಡೆ ಬರೋರು ಅಷ್ಟೇ, ಅಷ್ಟೊಂದು ದೊಡ್ಡ ದೊಡ್ಡಕ್ಕಿದೆ. ಕಾಫಿ ಎಸ್ಟೇಟ್ ಇರೋ ಥರ ಇದೆ, ಆದರೆ ಕಾಫಿ ಎಲ್ಲ ಇದು. ಟ್ರೆಕ್ಕಿಂಗ್ ಸೂಪರ್ ಆಗಿದೆ, ದೂದ್ಸಾಗರ್ ಟ್ರೆಕ್ಕಿಂಗ್. ನಾನಂತೂ ಒಂದು ಬ್ಯಾಗ್ ಫುಲ್ ಪ್ಯಾಕ್ ಮಾಡಿಕೊಂಡು, ನಾನು ನಡೆಯೋದೇ ಕಷ್ಟ ಅಂಥದ್ರಲ್ಲಿ ಬ್ಯಾಗ್ ಬೇರೆ ಪ್ಯಾಕಪ್ ಮಾಡ್ಕೊಂಡು ಬಂದಿದ್ದೀನಿ. ಇನ್ನೂ ಒಂದೆರಡು ಡ್ರೆಸ್ಸು ಇದು ಎಲ್ಲ ಹಾಕ್ಕೊಂಡು. ಚೆನ್ನಾಗಿದೆ, ಕೋಲ್ಡಾಗಿದೆ ನೀರು. ನಾನಂತೂ ನೀರು ಎಷ್ಟೊಂದು ಸೂಪರಾಗಿರೋ ನೀರಿದೆ ನೋಡಿ, ನಿಮ್ಗೆ ಕಾಣಿಸ್ತಾ ಇದೆ. ಎಷ್ಟೊಂದು ಫ್ರೆಶ್ ಆಗಿದೆ. ಈ ನೀರು ಕುಡಿಬೇಕು ಅನಿಸುತ್ತೆ, ಬಟ್ ಇನ್ನೊಂದು ಸ್ವಲ್ಪ ಮುಂದೆ ಹೋಗಿ ಕುಡಿಯೋಣ ಬೇಕು ಅಂದರೆ. ಫ್ರೆಶ್ ಆಗಿರೋ ವಾತಾವರಣದ.
ಸೊ ಎಲ್ಲರೂ ಹೊಂಟೋದ್ರು. ಟ್ರೆಕ್ಕಿಂಗ್ ಮಾಡಬೇಕಾದ್ರೆ ನೋಡಿದ್ರೆ ಯಾರೂ ಇಲ್ಲ. ಆಗಲೇ ಉಸಿರು ಬಿಡ್ತಾ ಇದೆ. ಫುಲ್ಲು ಡೌನ್ ಇದೆ. ಇಳಿತಾ ಇರಬೇಕಾದ್ರೆ ಎಷ್ಟು ಚೆನ್ನಾಗಿದೆ ಗೊತ್ತಾ? ಸೊ ನೋಡಿ, ರೋಡ್ ಇಲ್ಲದೆ ಇರೋ ರೋಡು ಟ್ರೆಕ್ಕಿಂಗ್ ಅಂದರೆ. ಎಷ್ಟು ಪೀಸ್ಫುಲ್ ಆಗಿದೆ. ಯಾವ ಪ್ರಾಣಿಗಳು ಸೌಂಡು ಇಲ್ಲ, ಹಕ್ಕಿಗಳ ಸೌಂಡ್ ಕೇಳಿಸ್ತಾ ಇದೆ. ಎಲ್ಲರೂ ಹೋಗ್ಬಿಟ್ಟಿದ್ದಾರೆ, ನಾನೇ ಲಾಸ್ಟ್. ನಾವು ಆ್ಯಕ್ಚುಲಿ ನಾನು ದೂದ್ಸಾಗರ ಬಂದಿದ್ದೀನಿ, ಆದರೆ ನಾವು ಇದರಲ್ಲಿ ಹೋಗ್ತಾ ಇದ್ವಿ. ಈ ಥರ ವಾಕಿಂಗೆಲ್ಲ ಹೋಗಿಲ್ಲ ನಾವು ಜಾಸ್ತಿ. ಮೇನ್ ರೋಡಲ್ಲಿ ಕಾರಲ್ಲಿ ಹೋಗಿದ್ವಿ. ಎಲ್ಲರೂ ಒಂದೊಂದು ರೋಡಲ್ಲಿ ಇಳೀತಾ ಇದ್ದಾರೆ. ಇದು ನೋಡಿದ್ರೆ ಹಾವಿದ್ದಂಗಿದೆ ಇದು. ಟರ್ನ್ ಮಾಡ್ತಾ ಇದ್ದಾರೆ. ಅಲ್ಲಿ ರಿವರ್ ಇದೆ ಅಂತೆ, ಸ್ಮಾಲ್ ರಿವರ್ ಟರ್ನಿಂಗ್. ಆಗಲೇ ಸ್ವೆಟ್ ಆಗೋದೆ ಬೆಳಗ್ಗೆನೆ. ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ಇದು ಏನಂತ ಗೊತ್ತಿಲ್ಲ. ಇದು ನನಗೆ ಸಿಕ್ತು. ಸುತ್ತ ಒಂಥರ ಇದೆ, ಏನಾದರೂ ಓಪನ್ ಆಗಿಬಿಡುತ್ತಾ ಅಂತ ಗೊತ್ತಾಗ್ತಾ ಇಲ್ಲ. ಇಲ್ಲಿ ನೋಡಿ, ಏನಾದರೂ ಕಾಯ, ಇದು ಕಲ್ಲ, ಏನಾದರೂ ಮೊಟ್ಟೆನಾ, ಏನಿದು? ಇಲ್ಲಿ ನೋಡಿ, ಒಂದು ವಾಟರ್ ರಿವರ್ ಇದೆ, ಎಷ್ಟು ಚೆನ್ನಾಗಿದೆ. ನನಗೇನೋ ಸಿಕ್ತು, ಇದೇನಿದು ನೋಡಿ. ಓಪನ್ ಆಗ್ಬಿಡುತ್ತಾ, ಗುಳು ಗುಳು ಅಂತ ಇದೆ ಅಂತ ಭಯ ಆಗ್ತಾ ಇದೆ ನನಗೆ. ಏನಿದು? ಇಲ್ಲಿ ನೋಡಿ, ಇದೇನಿದು?
ಓಕೆ, ಏ ಬಾ.
ಏನಿದು ಹೇಳು?
ಮೋಸ್ಟ್ಲಿ ಏನೋ ಹುಳ.
ಏನದು ಅಂತ ಹುಳನಾ? ಇಲ್ಲ, ಇದ್ರ ಥರ ಇದೆ. ಫೋಟೋ ತೆಗಿ. ನಾನೇ ಕಚ್ಚಲೆ ಪಾಪ, ಅದನ್ನ ಇದು ಮಾಡಿಬಿಡೋಣ ಅಲ್ಲಿಗೆ. ಸೂಪರ್ ಆಗಿದೆ ಪ್ಲೇಸು. ಹ್ಞೂ ಹ್ಞೂ
ಹ್ಞೂ ವಿಡಿಯೋ.
ಪಕ್ಕದಲ್ಲಿ ಒಂದು ರೌಂಡ್ ಇದೆಯಲ್ಲ, ಅದು ವೈಟ್ ಕಲರು, ಅದನ್ನ ಕ್ಲಿಕ್ ಮಾಡಿದ್ರೆ ಫೋಟೋ.
ಓಕೆ. ಫ್ರೆಂಡ್ಸ್, ಇಲ್ಲಿ ನೋಡಿ, ಇದು ಗೋಡೆ ಮೇಲೆಲ್ಲ ಗಿಡ ಗಿಡ ಬಿಟ್ಟು ಬಂದ್ಬಿಟ್ಟಿದೆ. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಹಾ, ಬಂದೆ ಬಂದೆ ಬಂದೆ. ಇಲ್ಲಿ ಹೆಂಗಾಗ್ತಾ ಇದೆ? ನಿಮ್ದು ಗೊತ್ತಾಗಿಲ್ಲ.
ಫೋಟೋ ತೆಗಿ ಸಾಕಿಲ್ಲ.
ಹಾಂ ಹಾಂ, ತ್ರೀ ಆಪ್ಷನ್. ನಾನು ಯಾವತ್ತು ಒಂದು ಆಪ್ಷನ್ ಕೊಡಲ್ಲ. ಶೂ ಒಳಗಡೆ ನೀರು ತುಂಬ್ಕೊಂಡ್ಬಿಟ್ಟಿದೆ. ಸೂಪರ್ ಆಗಿದೆ. ಇಲ್ಲೇ ಇದೇ ರೈಲ್ವೆ ಟ್ರ್ಯಾಕು ಫ್ರೆಂಡ್ಸ್. ಟ್ರ್ಯಾಕ್ ಒಳಗಡೆ ನಾನು ಒಂದೇ ಒಂದು ಸ್ವಲ್ಪ ಹೊತ್ತಾದ್ರೂ ನೋಡ್ತೀನಿ.
ಬರ್ತಾ ಬೈತಾರಲ್ಲ, ಬನ್ನಿ.
ಇಲ್ಲ, ನೋಡ್ತೀನಿ ಜಸ್ಟ್. ನಾನು ಇಲ್ಲಿ ನೋಡಿ, ಇದೇ ರೈಲ್ವೆ ಟ್ರ್ಯಾಕು. ದೂದ್ ಸಾಗರ್ಗೆ ಹೋಗುತ್ತಲ್ಲ ಈ ರೈಲ್ವೆ ಟ್ರ್ಯಾಕಲ್ಲಿ.
ಆಹಾ, ಅದು ಅವ್ರಿಗೆ ಅಲ್ಲಿ ಬೆಕ್ಷನ್ ಮಾಡ್ಬೇಕು ನೀವು.
ಹಾಂ.
ಅಲ್ಲೆಲ್ಲ ಹೋಗಂಗಿಲ್ಲ ಅದು.
ಹಾಂ, ಆ್ಯಕ್ಚುಲಿ ನೋಡಿ, ಅಲ್ಲಿ ಯಾರೂ ಹೋಗಂಗಿಲ್ಲ. ನಾನು ಹೋಗಿಲ್ಲ, ಸುಮ್ಮನೆ ನಿಮಗೆ ತೋರಿಸ್ದೆ ಅಷ್ಟೇ. ನೀವು ಕೂಡ ನೋಡ್ಕೊಳ್ಳಿ, ಯಾರು ಹಂಗೆ ನಡಿಯಂಗಿಲ್ಲ. ತುಂಬ ಲಾಸ್ಟು. ಇಲ್ಲಿ ನೋಡಿ, ಇವರೇ ಚೆಕಿಂಗ್ ಪಾಯಿಂಟ್ ಇದ್ದಾರೆ. ಪೊಲೀಸು, ಫಾರೆಸ್ಟ್ ಪೊಲೀಸ್ ಇದ್ದಾರೆ. ಇವ್ರನ್ನ ಚೆಕ್ ಮಾಡಿಕೊಂಡು, ಇವರೆಲ್ಲ ನಮ್ಮನ್ನ ಚೆಕ್ ಮಾಡಿಬಿಟ್ಟು ಏನೇನಿದೆ, ಯಾರ್ಯಾರು ಎಷ್ಟು ಜನ ಹೋಗ್ತಾ ಇದ್ದೀವಿ, ಎಷ್ಟು ಜನ ವಾಪಸ್ ಬರ್ತೀವಿ ಅಂತ ಅಂದ್ಬಿಟ್ಟು ಕೌಂಟ್ ಮಾಡಿಬಿಟ್ಟು ಕಳಿಸ್ತಾರೆ. So Goa Tourism Department Corporation Limited, third floor, Reta Bhavan, Patto, Panaji, Goa. ನೋಡಿ, ನಿಮ್ಗೇನಾದರೂ ಕಾಂಟ್ಯಾಕ್ಟು, ನೀವು ಯಾರಾದರೂ ಮಿಸ್ ಆದರೆ ಈ ನಂಬರ್ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಇದೆಲ್ಲ ಹಾಕಿದ್ದಾರೆ. ಸೊ ಇವಾಗೆಲ್ಲ ಚೆಕಪ್ ಆಗಿ ನಾವು ಟ್ರೆಕ್ಕಿಂಗ್ ಬಂದಿರೋರೆಲ್ಲ ಸೈನ್ ಮಾಡಿ ಹೋಗ್ತಾ ಇದ್ದೀವಿ. ಒಂದು ಟ್ರೆಕ್ಕಿಂಗ್.
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ ಮೊದಲು.
ಎಲ್ಲಿಗೆ? ನಾವು ಸೈನ್ ಮಾಡಬೇಕಾ?
ನೀವು ಸೈನ್ ಮಾಡ್ಬೇಕು.
ಸರಿ, ನಾನು ಮಾಡ್ತೀನಿ. ನಾನು ತಪ್ಪಿಸ್ಕೊಂಬಿಟ್ರೆ ಇದು ಹೋಗ್ಬೇಕು.
ನೀವು ದಲಮ ಟಿಕೆಟ್. ಬರ್ರಿ, ಒಬ್ಬೊಬ್ಬ ಬರ್ರಿ, ಸೈನ್ ಹೊಡ್ರಿ. ಮೂರು ಜನ ಹತ್ರಿ. ಹಾಂ, ನೀವು ಅಲ್ಲಿ ಹೋಗ್ರಿ.
ಸೈನ್ ಮಾಡಿದ್ದೀನಿ. ಸೊ
ಕ್ಯಾಮ್ರಾ.
कैमरा नहीं ना किसी के पास?
ಕ್ಯಾಮ್ರಾನೇ only phone,
camera ಇಲ್ಲ, mobile.
Only mobile phone, okay.
only mobile phone. Camera ಎಲ್ಲ ಅಲೋ ಮಾಡೋಂಗಿಲ್ಲ ಅಂತ ನೋಡಿ ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ತೊಗೊಂಡು ಬಂದರೆ ಇಲ್ಲಿ ಪರ್ಮಿಷನ್ ತೊಗೊಂಡು ಹೋಗಬೇಕು. ನಾವು ಮೊಬೈಲ್ ಇರೋದ್ರಿಂದ ಸೇಫ್. ಸೊ ಇಲ್ಲಿಂದ ನಾನು ಬೀಳ್ತಾ ಇದೆ, ಬೀಳ್ತಾ ಇದೆ, ನೀರು ಬೀಳ್ತಾ ಇದೆ. ಹೆಂಗೆ ಬೀಳ್ತಾ ಇರೋ ಸೌಂಡ್ ಆಗ್ತಾ ಇದೆ ಗೊತ್ತಾ? ಒಂದೊಂದ್ಸಲ ಮಳೆ ಎಲ್ಲ ತುಂಬ ಬಂದುಬಿಟ್ರೆ ಈ ಟ್ರ್ಯಾಕ್ ಮೇಲಿಂದನೂ ಕೂಡ ನೀರು ಬರ್ತಾ ಇರುತ್ತೆ. ಆ ನೀರು ಬಂದು ಸೈಡ್ ಡೈರೆಕ್ಟಾಗಿ ಹಿಂಗೆ ಹೋಗುತ್ತೆ. ಆಗಲೇ ಸ್ಟಾರ್ಟ್ ಮಾಡಿ ಇನ್ನೂ not even 20 minutes ಆಗಿಲ್ಲ, ಆಗಲೇ ಎಲ್ಲರೂ ಎಷ್ಟೊಂದು ಸ್ವೆಟ್ ಆಗ್ಬಿಟ್ಟಿದ್ದೀವಿ. ಇಲ್ಲೊಂದು ಸೂಪರ್ ಆಗಿರೋ ನದಿ ಹರಿತಾ ಇದೆ. ಎಷ್ಟು ಚೆನ್ನಾಗಿ ಹರಿತಾ ಇದೆ ಅಂದರೆ ಗ್ರೀನರಿ ಗ್ರೀನರಿ ಸೌಂಡ್ಸ್ ಕೇಳಿ ಎಷ್ಟು ಚೆನ್ನಾಗಿದೆ. ಇರಿ ತೋರಿಸ್ತೀನಿ ಆ ನದಿ. ಇಲ್ಲಿ ನೋಡಿ, ಈ ನದಿ ದೊಡ್ಡ ನದಿ ಇದು. ಸಣ್ಣ ಸಣ್ಣದು ದಾಟ್ಕೊಂಡು ಹೋಗ್ಬೇಕು. ಇಲ್ಲಿ ನೋಡಿ ತೊರೆ ತೊರೆ ಬರುತ್ತಲ್ಲ, ಈ ತೊರೆ ಇಲ್ಲಿಂದ ಬಂದು ಹೀಗೆ ದಾಟ್ಕೊಂಡು ದಾಟ್ಕೊಂಡು ಎಷ್ಟುದ್ದ ಆಳ ಇದೆ ಗೊತ್ತಾ? ಹಿಂಗೆ ಆಳ ಇದೆ. ಇಲ್ಲಿಂದ ದಾಟ್ಕೊಂಡು ದಾಟ್ಕೊಂಡು ಇಲ್ಲಿ ಹೋಗುತ್ತೆ, ಇಲ್ಲಿಗೆ ಹೋಗಿ ಸೇರ್ಸುತ್ತೆ. ಇದೇ ಜರಿ ಹೋಗಿ ನದಿ ಸೇರೋದು. ಜರಿ ಇದು ಒಂಥರ ಜರಿ ಹೋಗಿ ಆ ನದಿ ಸೇರ್ತಾ ಇದೆ ನೋಡಿ. ಎಷ್ಟು ಚೆನ್ನಾಗಿದೆ, ಚೆನ್ನಾಗಿದೆ. ಸೊ ನಮ್ಮ ಗೈಡ್ ಮುಂದೆ ಪಟ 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 ಅಂತ ಓಡೋಗ್ಬಿಡ್ತಾರೆ. ಸೊ ಇವ್ರನ್ನ ಫಾಲೋ ಮಾಡ್ಕೊಂಡು ನಾವಿವಾಗ ಹೋಗ್ಬೇಕು. ನೋಡಿ ಅವರೇ ಅವರೇ. ನದಿ ಫೋರ್ಸ್ ಇದೆಯಾ? ಇಲ್ಲಿ ನೋಡಿ ಕಾಡು ಹೂವು ಇದೆ, ಕಾಡು ಹೂವು ಎಷ್ಟು ಚೆನ್ನಾಗಿದೆ. ಇದು ಕೂಡ ಪರ್ಪಲ್ ಕಲರ್ ಇದೆ. ಇಲ್ಲಿ ಬೆಟ್ಟ, ಇದು ಒಂಥರ ಗುಹೆ ತರ ಆಗ್ಬಿಟ್ಟಿದೆ. ನೀರು ಕುರ್ದಿ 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 ಸೂಪರ್ ಆಗಿದೆ. ಓಕೆ, ಕಾಡು ಹೂವು ಮಾತ್ರ ಬಿಟ್ಟಿರೋದು ಅದು ಪರ್ಪಲ್ ಕಲರು. ಆ್ಯಕ್ಚುಲಿ ನಾನು ಒಂದು ವೆಬ್ ಸೀರೀಸ್ ನೋಡ್ತಾ ಇದ್ದೀನಿ, ಯಾವುದು ಗೊತ್ತಾ? ಎಷ್ಟೊಂದು ಸಲ ನೋಡಿದ್ದೀನಿ, ಡೇ ಡ್ರೀಮರ್ ಅಂತ ಹೇಳ್ಬಿಟ್ಟು. ನನ್ನ ಫೇವ್ರೇಟ್. ಅದರಲ್ಲಿ ಪರ್ಫ್ಯೂಮು ಇದು ಮಾಡ್ತಾಳೆ. ಆ ಥರ ನಾನು ಕೂಡ ಪರ್ಫ್ಯೂಮ್ ಮಾಡಬೇಕು ಅಂತ ಆಸೆ ನನಗೆ. ಪರ್ಫ್ಯೂಮ್ ಇಲ್ಲ ಅಂದ್ರೆ ಅಟ್ಲೀಸ್ಟ್ ಕ್ರೀಮ್ ಮಾಡಬೇಕು ಅಂತ ಅಂದ್ಬಿಟ್ಟು ಕಾಡು ಹೂವುಗಳನ್ನೆಲ್ಲ ಕರ್ಕೊಂಡೋಗಿ, ಆದರೆ ಚೆನ್ನಾಗಿರಲ್ಲ. ಸೊ ಇವಾಗ ನಾನು ಅವೆಲ್ಲ ಕಿತ್ಕೊಂಡು ಹಾಳು ಮಾಡಿಬಿಟ್ಟು ಹೋಗೋಕ್ಕಾಗಲ್ಲ. ನಾನು ಎತ್ಕೊಂಡು ಮನೆ ಗಂಟ ಹೋಗೋ ಗಂಟ ಸೇಫಾಗಿ ನಾನು ಅದನ್ನ ಇಟ್ಕೊಳ್ಳೋಕ್ಕೂ ಆಗಲ್ಲ, ಕ್ಯಾರಿ ಮಾಡೋಕ್ಕಾಗಲ್ಲ. ನೋಡಿ ನೀರು ಎಷ್ಟು ಜೋರಾಗಿ ಫೋರ್ಸಾಗಿ ಬರ್ತಾ ಇದೆ, ಜಾಸ್ತಿ ಆಳ ಕೂಡ ಇದೆ ಅನಿಸುತ್ತೆ. ಫ್ರೆಂಡ್ಸ್ ಇಲ್ಲಿ ನೋಡಿ ಮಶ್ರೂಮು ಹೆಂಗೆ ಬಂದಿದೆ ಗೊತ್ತಾ? ತುಂಬ ಮಶ್ರೂಮ್ ಎಲ್ಲ ಬಂದಿದೆ. ಅದು ಮರದ ಮಶ್ರೂಮ್ ಇದೆಲ್ಲ, ಅದು ಅಣಬೆನ ಕಿತ್ಕೊಂಡು ಸಾಂಬಾರು ಮಾಡ್ತಾರೆ. ಆದರೆ ಇದು ಮರದ ಅಣಬೆನ ಕೆಲವರು ಕಿತ್ಕೊಂಡೋಗಿ ಇದು ಮಾಡೋಕ್ಕಾಗಲ್ಲ. ಸೊ ಈ ಅಣಬೆನ ನಾವು ಅಂದರೆ ಇಲ್ಲಿ ನಾನು ಊಟಿ ಒಳಗಡೆ ನೋಡಿರೋ ಕೆಲವು ಮಶ್ರೂಮ್ ಇದೆಯಲ್ಲ, ಅದು ಒಂಥರ ಮತ್ತು ಬರುತ್ತೆ. ಆದರೆ ಇದು ಮತ್ತು ಬರುತ್ತಾ ಇಲ್ವಾ ಗೊತ್ತಿಲ್ಲ ನನಗೆ ಈ ಅಣಬೆ. ಸೊ ಈ ಮಶ್ರೂಮು ಟೇಸ್ಟ್ ಮಾಡಬೇಕು ಅನ್ಸುತ್ತೆ. ಹಸಿ ಮಶ್ರೂಮ್ನೆಲ್ಲ ನಾನು ಟೇಸ್ಟ್ ಮಾಡಿದ್ರೆ ಚೆನ್ನಾಗಿರಲ್ಲ, ಆಮೇಲೆ ತಲೆ ಸುತ್ತ ಬಿದ್ದುಬಿಟ್ಟು ಇದಾಗ್ಬಿಟ್ರೆ ಸಖತ್ತಾಗಿದೆ. ಈಗ ಯಾರಾದರೂ ಕ್ಯಾರಿ ಮಾಡ್ಕೊಂಡು ಹೋಗಿ ಅಡುಗೆ ಕೂಡ ಮಾಡ್ಬೋದು. ಒಂದು ಸ್ವಲ್ಪ ಇಲ್ಲೂ ಇದೆ, ಇಲ್ಲೂ ಇದೆ ನೋಡಿ, ಎಷ್ಟೊಂದಿದೆ.
Don't touch, don't touch, it might be toxic.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಅಡುಗೆ ಮಾಡೋಕ್ಕಲ್ಲ ಆಗಲ್ಲ ಅದು.
ಇಲ್ಲ, ಅದು ನಾನು ಇದ್ರಲ್ಲಿ ನೋಡಿದ್ದೀನಿ, ಕೆಲವ್ರು ಮಾಡ್ತಾರೆ ಇದ್ರಲ್ಲಿ.
ಹಾ, ಇದಲ್ಲ ಅದು, ಅದು ಬೇರೆ.
ಹಾಂ, ಗೊತ್ತಾಯ್ತು, ಅದು ಬೇರೆ.
ಹಾ,
ಆದರೆ ಇನ್ನೊಂದು ಅಡುಗೆ ಮಾಡತ್ತಲ್ಲ, ಅದು ಅವ್ರು ಮಾಡ್ತಾರೆ. ಏನು ಇದು ಹಿಂದೆಗಡೆಯಿಂದ ನೋಡಿದ್ರೆ ಈ ಥರ ಇದೆ ನೋಡಿ. ಇದೆಲ್ಲ ಅಡುಗೆ ಮಾಡೋಕ್ಕಾಗಲ್ಲ ಆ್ಯಕ್ಚುಲಿ. I mean ಏನದು ಮರಳವಾದ ಏನದು ಅಲ್ಲಲ್ಲ, ಆಫ್ ಮಾಡಿಬಿಡ್ತೀನಿ.
ಮಶ್ರೂಮ್
ಈ ಥರ ಮಶ್ರೂಮ್ನ ಮಲೆನಾಡು ಸೈಡಲ್ಲಿ ಮಾಡ್ತಾರೆ, ಅಡುಗೆ ಮಾಡ್ತಾರೆ. ನಾನು ಒಂದು ವಿಡಿಯೋದಲ್ಲಿ ನೋಡಿದೆ. ಬಟ್ ಇದು ಹಿಂದೆಗಡೆಯಿಂದ ನೋಡಿದ್ರೆ ತುಂಬ ಹುಳ ಇರುತ್ತೆ, ಬ್ಯಾಕ್ಟೀರಿಯಾಸ್ ಎಲ್ಲ ಎಲ್ಲ ಇರುತ್ತೆ.
ಬೇಗ ಬೇಗ ನಡ್ರಿ,
ಇದು
ಅದೇನೋ ಹೇಳ್ತಿದಾರೆ.
ಇಲ್ಲಿ ಸ್ಟಾಪ್ ಮಾಡ್ಬೇಡ್ರಿ.
ಅವ್ರೇನೋ ಹೇಳ್ತಾ ಇದ್ದಾರೆ.
ಹಾಂ,
ರೈಲ್ವೆ ಟ್ರ್ಯಾಕ್ ಮೇಲೆ ಹೋಗ್ಬೇಕಾದ್ರೆ ಟ್ರೈನ್ ಬಂದ್ರೆ ಸೈಡಿಗೆ ನಿಲ್ಬೇಕು, ಫೋಟೋ ತೆಗಿಯೋದು.
ಹಾಂ, ರೈಲ್ವೆ ಟ್ರ್ಯಾಕ್ ಹೋಗ್ಬೇಕು.
ರೈಲ್ವೆ ಟ್ರ್ಯಾಕ್ ಇದೆಯಾ ನೆಕ್ಸ್ಟು?
ಹಾಂ, 3 ಕಿಲೋಮೀಟರ್ಸ್.
ನೆಕ್ಸ್ಟ್ ರೈಲ್ವೆ ಟ್ರ್ಯಾಕ್ ಐತ್ರಿ.
ಹಾಂ,
ಮತ್ತೆ ರೈಲ್ವೆ ಟ್ರ್ಯಾಕ್ ಮೇಲೆ ಹೋಗಾಕ ಪರ್ಮಿಷನ್ ಇಲ್ರಿ.
ಓಕೆ
3 ಕಿಲೋಮೀಟರ್ ರೈಲ್ವೆ ಟ್ರ್ಯಾಕ್ ಸೈಡ್ದಾಗ ನಡ್ಬೇಕ್ರಿ.
ಓಕೆ
ಮತ್ತೆ ಅಲ್ಲಿ ಯಾವ್ದು ಫೋಟೋಗ್ರಫಿ ಮಾಡಬೇಡ್ರಿ. ಒಂದ್ ಕಡೆ ಪ್ಲೇಸ್ ಕೊಡ್ತೀರಿ ನಿಮ್ಗೆ, ಅಲ್ಲಿ ನೀವು ಫೋಟೋಗ್ರಫಿ 5 ನಿಮಿಷ ಮಾಡ್ರಿ.
ಓಕೆ, ಹಾಂ, ಓಕೆ
ಮತ್ತೆ ಎಲ್ಲಿ ಸ್ಟಾಪ್ ಆಗಬೇಡ್ರಿ.
ಓಕೆ,
ಈ ಸೈಡ್ ಹೋಗಿದ್ರೆ ಕಾಟ್ ಒಳಗೆ ಮೊದಲೇ ಬ್ಯಾಟ್ರಿ ಡೌನ್ ಆಗ್ತದೆ ನಿಮ್ದು ಎಲ್ಲರದ್ದು.
ಹಾಂ, ಓಕೆ ಓಕೆ, ಹೌದು, ಹಾಂ
ಅದು ಸಲ ಈ ಸೈಡ್ ತೊಗೊಂಡ್ ಹೋಗ್ತೀರಿ.
ಆಯ್ತು ರೀ.
ಆಯ್ತು ರೀ.
ಹಾಂ. ಫ್ರೆಂಡ್ಸ್, ಫೈನಲಿ ನಾವು ಅವ್ರು ಹೇಳಿರೋದು ರೈಲ್ವೆ ಟ್ರ್ಯಾಕ್ ಹತ್ರ ಬಂದ್ವಿ. ಇಲ್ಲಿ ಯಾರು ಫೋಟೋ ವೀಡಿಯೋ ತೆಗಿಬಾರ್ದಂತ ಹೇಳ್ತಾ ಇದ್ದಾರೆ. ಸೊ ಇದೇ ರೈಲ್ವೆ ಟ್ರ್ಯಾಕಲ್ಲಿ ಟಕ್ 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 ಅಂತ ನಡ್ಕೊಂಡು ಹೋಗ್ಬೇಕು. ಈಗ ಒಂದು 3 ಕಿಲೋಮೀಟರ್ ರೈಲ್ವೆ ಟ್ರ್ಯಾಕಲ್ಲಿ ನಡ್ಕೊಂಡು ಹೋಗ್ಬೇಕು. ಮೊದಲೆಲ್ಲ ಅಲೋ ಮಾಡಿರಲಿಲ್ಲ. ಟ್ರೈನೆಲ್ಲ ಬಂದರೆ ಪಕ್ಕದಲ್ಲಿ ನಿಂತ್ಕೊಬೇಕು ಅಂತ ಮೊದಲೇ ಹೇಳಿದ್ದಾರೆ. ಬೇರೆ ಫೋಟೋ ವೀಡಿಯೋ ಮಾಡ್ಕೊಂಡು ನಿಂತ್ಕೊಂಡ್ರೆ ನಾವು ಬ್ಲಾಗರ್ ಏನಾಗುತ್ತೆ ಹೇಳಿ, ಸುಮ್ಮನೆ ಹಾಂ ನಾವು ಇದ್ರಲ್ಲಿ ಆಗ್ಬಿಡುತ್ತೀವಿ ಅಷ್ಟೆ. ಸೊ ರೀಲ್ಸ್ ಈಗ 3 ಕಿಲೋಮೀಟ್ರ್ ನಾವು ಟ್ರೈನ್ ಹಳಿ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಟ್ರೈನ್ ಬಂದರೆ ಮಾತ್ರ ಸೈಡ್ಗೆ ಹೊಂಟೋಗ್ಬಿಡ್ತೀವಿ, ಇಲ್ಲಾಂದ್ರೆ ಅಪ್ಪಾಜಿ ಆಗ್ಬಿಡ್ತೀವಿ. ನೋಡಿ ಚೆನ್ನಾಗಿದೆ ಮಾತ್ರ. ಇಲ್ಲಿ ನದಿ ಸೌಂಡ್ ಕೇಳಿಸ್ತಾ ಇದೆ, ಬೆಟ್ಟ ಗುಡ್ಡದೆಲ್ಲ. ಈ ಎಲೆ ನೋಡಿ ಎಷ್ಟು ದೊಡ್ಡ ದೊಡ್ಡದಾಗಿದೆ, ತುಂಬ ಕ್ಯೂಟಾಗಿದೆ. ಇದರಲ್ಲೇ ನಾವೇನಾದ್ರು ತಿಂಡಿ ತಂದಿರೋದನ್ನ ಮಾಡ್ಕೊಬೋದು.
ಅಲ್ಲಿ ಸಡನ್ ಆಗಿ ಗಿಡ ಎಲ್ಲ ಮುಟ್ಟಕ್ ಹೋಗ್ಬೇಡಿ, ಗ್ರೀನ್ ಕಲರ್ ಹಾವಿರುತ್ತೆ, ಗೊತ್ತೇ ಆಗಲ್ಲ.
ಹೌದಾ?
ಆ ಎಲೆಯಿಂದನೇ, ಎಲೆ ಇರೋ ಹತ್ರನೇ ಇರುತ್ತೆ ಅದು.
ಹಾವು ಇರುತ್ತಂತೆ. ಆವಾಗ ವೀಡಿಯೋ ಮಾಡ್ಕೊಳ್ಳೋಣ ಬಿಡಿ.
ವಿಡಿಯೋ ಮಾಡಿ ದೂರದಿಂದ ಸಡನ್ ಆಗಿ ಹೋಗಿ ಹಂಗ್ ಕೈ ಇಡ್ಬೇಕು ಹೋಗ್ಬೇಡಿ ಎಲೆ ಹತ್ರ.
ಕಚ್ಚಿದ್ಮೇಲೆ
Okay okay okay, next I will take it.
ಯಾವಾಗಾದ್ರೂ ಮಾಡ್ಬೋದು. ಕೈ ನೋಡಿ ನಾನು.
ಇಲ್ಲಿ ನೋಡಿ, ಇವರು ಒಂದು ಕ್ಯಾಂಪ್ ಹಾಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲಿ ಕಾಫಿ ಮಾಡ್ತೀರಾ? ಏನಕ್ಕೆ ಇಲ್ಲಿ ಕೂತ್ಕೊಂಡಿದ್ದೀರಾ? ಏನಕ್ಕೆ?
ಅವ್ರಿಗೆ ಕನ್ನಡ ಬರಲ್ಲ ಅಂತ.
Why you are staying working here?
ಅವ್ರ ಎಂತ ಕೆಲಸ ಮಾಡೋದು Work.
Railway work.
ಈ ಕಲ್ಲೆಲ್ಲ ಬಿದ್ದಿರುತ್ತಲ್ಲ, ಅವ್ರು ಎತ್ತಾಕ್ತಾರೆ.
Okay, ಕಲ್ಲೆಲ್ಲ ಬಿದ್ದಿದ್ರೆ ಇದೆಲ್ಲ ನೋಡ್ಕೊಳ್ಳೋದು ಇವರೇನೆ. ಸೊ ಇವ್ರು ಇಲ್ಲೇ ಇರ್ತಾರೆ. ಓಕೆ,
We are taking track.
Track checking ಮಾಡ್ತಾರಂತೆ. ಸೊ ಇಲ್ಲೇ ಇದ್ದಾರೆ. ಕಾಫಿ ಟೀ ಹೋಗಯ್ಯ? You want to breakfast?
No, thanks.
Okay. Hi friends, ನಾನು ರೈಲ್ವೆ ಟ್ರ್ಯಾಕ್ ಮೇಲೆ ಈ ಥರ ನಡ್ಕೊಂಡು ಬರ್ತಾ ಇರೋದು ನೋಡುತ್ತಾ ಇದ್ದರೆ, ನಾವು ಜುಗಾರಿ ಕ್ರಾಸ್ ಅಂತ ಒಂದು ಡ್ರಾಮಾ ಮಾಡಿದ್ವಿ, ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು. ಅದರಲ್ಲಿ ಜುಗಾರಿ ಕ್ರಾಸಲ್ಲಿ ಟ್ರೈನು, ಅದರಲ್ಲಿ ಹೇಗೆ ಹೇಗೆ ಇದು ಹೋಗುತ್ತೆ, ಹೇಗಿದೆ ನದಿ, ಕೆಂಪು ಹೊಳೆ, ಅಲ್ಲಿ ಮುತ್ತು ಏನೇನೋ ಇರುತ್ತೆ ಆ ಸ್ಟೋರಿನಲ್ಲಿ. ಸಖತ್ತಾಗಿದೆ. ಆ ಡ್ರಾಮಾ ಮಾಡಿದಾಗೆಲ್ಲ ನೆನಪಾಗ್ತಾ ಇದೆ. ನಾನು ಆ ಡ್ರಾಮಾದಲ್ಲಿ ಮಾಡಿರೋ ಪಾತ್ರಗಳೆಲ್ಲ ಕಣ್ಮುಂದೆ ಬರ್ತಾ ಇದೆ ನನಗೆ ಇವಾಗ. ಅಂದರೆ ಬ್ರೀತ್ ಮಾಡೋಕ್ಕೂ ಆಗ್ತಾಯಿಲ್ಲ, ಆ ರೇಂಜಲ್ಲಿ ನಡೀತಾ ಇದ್ದೀವಿ, ನಡೀತಾನೇ ಇದ್ದೀವಿ. ಒಂದೊಂದು ಈ ಕಡೆನೂ ಕಾಡು, ಈ ಕಡೆನೂ ಕಾಡು, ಅಲ್ಲಲ್ಲೇ ಅಲ್ಲಲ್ಲೇ ಚಿಕ್ಕ ಚಿಕ್ಕ ನದಿಗಳಿದೆ, ಪುಟ್ಟ ಪುಟ್ಟ ನದಿಗಳಿದೆ. ನನಗೆ ಹೋದ್ಸಲ ದೇವರ ಬೆಟ್ಟ ಅಂತ ಹೋಗಿದ್ವಿ ಆ ಜುಗಾರಿ ಕ್ರಾಸ್ ಮಾಡೋದಕ್ಕೆ. ಆದರೆ ಅಲ್ಲೆಲ್ಲೂ ಈ ಥರ ಟ್ರೈನೆಲ್ಲ ಇರಲಿಲ್ಲ. ಗೋವಾದಲ್ಲಿ ದೂದ್ಸಾಗರ್ ಟ್ರಿಪ್ಪಲ್ಲಿ ಇವಾಗ ಜುಗಾರಿ ಕ್ರಾಸ್ ಎಕ್ಸ್ಪೀರಿಯನ್ಸು ನನಗೆ ಫೀಲ್ ಆಗ್ತಾ ಇದೆ. ನನಗೆ ನಾನೆಲ್ಲರೂ ಮಿಸ್ ಮಾಡ್ಕೊತಾ ಇದ್ದೀನಿ ನಮ್ಮ ಜುಗಾರಿ ಕ್ರಾಸ್ ಟೀಮ್ನ. ಸೊ ವೆರಿ ನೈಸ್ ಆ್ಯಕ್ಚುಲಿ. ಇಲ್ಲಿ ಕರ್ಕೊಂಡು ಬಂದಿದ್ರೆ ಚೆನ್ನಾಗಿರ್ತಾಯಿತ್ತು. ಜುಗಾರಿ ಕ್ರಾಸ್ ಥರ ಸೇಮು ಆ ಥರನೇ ಇದೆ ಇದು.
ಹಾಂ, ಹೌದು. ಅವರು ಮತ್ತೆ ಕ್ರಾಸ್ ಮಾಡ್ತೀರಲ್ಲ ಆ ಕಡೆಗೆ.
ತುಂಬಾ ಲಾಂಗ್ ಡ್ರೈವ್ ಹೋಗ್ಬಿಟ್ಟೆ ಕಣಕ್ಕ.
3.5 ಕಿಲೋಮೀಟರ್
ಟ್ರ್ಯಾಕ್
ಅದೇ 3 ಕಿಲೋಮೀಟರ್ ಐತೆ.
ಟ್ರ್ಯಾಕ್ ಬಿಟ್ಟು ಟ್ರ್ಯಾಕ್ ಬಿಟ್ಟು ಹೋಗ್ಬಿಟ್ಟೆ.
ಈಗ ಆಯ್ತಾ?
ಇವರೆಲ್ಲ ಒಂದು ಗ್ಯಾಂಗ್ ಆಗೋದ್ರು, ಇನ್ಯಾರೋ ಇಬ್ರು ಮೂವರು ಮಾತ್ರ ಮುಂದೆ ಹೋಗ್ಬಿಟ್ರು. ಎಷ್ಟೊಂದು ಜನ ಇದೀವಿಲ್ವಾ? ಎಷ್ಟು ಜನ ಇದೀವಿ? ಕೌಂಟ್ it.
ಅವರೇ ಎಣ್ಸ್ಕೋತಾರ ಬಿಡಕ್ಕ.
ಹಾಂ, ನೀವೇ ಎಣಿಸ್ಕೊಳ್ಳಿ.
ಅದಕ್ಕೂ ಕಮೆಂಟ್ ಮಾಡಿ.
ಹಾಂ,
ನಿಮ್ ಮುಖ ಕಾಣಿಸ್ತಿದ್ರೆ ಲೈಕ್ ಮಾಡಿ.
ಇಲ್ಲ.
ಎಲ್ರು ಮುಖ ಹಿಂದೆ ಇರೋ ಮುಖ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ.
Share, subscribe. Subscribe.
Subscribe.
Subscribe.
That's how I try in Instagram. Hello guys, please comment, like, share, subscribe.
Subscribe.
He stammers to say that word, subscribe.
Santosh
What if a client would have been in it?
I'm literally scared about you in this.
ನಾವೇ ಸ್ಲೋ ಹೋಗ್ಬಿಟ್ಟ ಕಣೋ ಆಕ್ಚುಲಿ.
Santosh ಯಾರು ಗೊತ್ತಾಗ್ತಿಲ್ಲ.
ಇವ್ರ ಜೊತೆ ಬಂದ್ ಜಾಯ್ನ್ ಆಗ್ಬಿಟ್ಟಿದೀವಿ ನಾವು.
Santosh D. Tamilian. You might have seen him.
ನೋಡಿ, ಸ್ವೆಟ್ಟಾಗಿ ಸ್ವೆಟ್ಟಾಗಿ ಹೆಂಗಾಗಿದ್ದೀನಿ ಅಂದರೆ ನಾನು
ಆಕ್ಚುಲಿ ನಾವ್ ಎಲ್ಲಿರ್ಬೇಕಿತ್ತು ನೋಡು.
ಗೋಟ್ಲೆಸ್ ಮೂವಿ ನೋಡಿರಲ್ಲ, ಅದಕ್ಕೆ ನಾವಿಬ್ರು ಏನ್ ಮಾತಾಡ್ಕೋತಾ ಇದ್ವಿ ಗೊತ್ತಾ?
ಫುಲ್ಲು ಸ್ವೆಟ್ ಆಗಿಬಿಟ್ಟಿದ್ದೀನಿ. ಮತ್ತು ಹೊಟ್ಟೆ ಹಸಿತಾ ಇದೆ, ಆ್ಯಪಲ್ ಬೇರೆ ತಿನ್ಬೇಕು ಅನ್ನಿಸ್ತಾ ಇದೆ ನನಗಾಗಲೇ.
ಶಿವಾಜಿ ಅಂತ ಗೊತ್ತಾ ನಿಮ್ಗೆ? ಶಿವಾಜಿನ ಎತ್ಕೊಂಡು ಹೋಗ್ಬಿಟ್ಟು ಆ ಜಾಗಕ್ಕೆ ಹಾಕ್ಬಿಡ್ಬೇಕು.
ಓ, ಅಲ್ಲಿ ಬಿಟ್ಬಿಡೋದು.
1 ಅವರ್ಗೆ.
ಹರಿ ಹರಿ ಗೊತ್ತು ತಾನೆ? ಹರಿ ಕೃಷ್ಣ ರಾಯಣ.
ಹರಿಕೃಷ್ಣ ರಾಯಣ್ಣ.
ಆ ಮಹಾಪುರುಷ ಜನ.
ಪರಮಾತ್ಮ.
ಹೋಗಲ್ಲ, ಹಾಕ್ಬಿಡ್ಬೇಕು ಅಂತ ಅನ್ಕೊಂತ ಇದ್ದೀನಿ.
ವಿಡಿಯೋನೇ ತೆಗಿತಾ ಇದ್ದೀನಿ ರಮ್ಮ. ನೋಡು, ಅಲ್ಲಿ ನೋಡು, ಎಷ್ಟು ಚೆನ್ನಾಗಿ ಹೋಗ್ತಿದೆ. ನಾನು ಹೋಗೋದಿಲ್ಲ, ಇಲ್ಲೇ ಜೂಮ್ ಮಾಡ್ತಾ ಇದ್ದೀನಿ ಇರು. ಅದು ಎಷ್ಟು ಚೆನ್ನಾಗಿ ದುಂಬಿ ಈ ಥರ ಈರ್ತಾ ಇದೆ, ಹೂವು ಎಲ್ಲ ಬೀಳಿಸ್ಕೊಂಡು. ನೋಡಿ, ಎಷ್ಟೊಂದು ಪೀಸ್ಫುಲ್ ಆಗಿರೋದು. ಈ ಥರ ಫೋಟೋಸು, ಈ ಥರ ವೀಡಿಯೋಸ್ ನಿಜವಾಗ್ಲೂ ನಮಗೆಲ್ಲೂ ಸಿಗಲ್ಲ, ಎಷ್ಟು ದುಡ್ಡು ಕೊಟ್ಟರು ಸಿಗಲ್ಲ. ನೋಡಿ, ಎಷ್ಟು ಚೆನ್ನಾಗಿದೆ ಇದು. ಕಾಡಿನ ಹೂವುಗಳು, ಕಾಡಿನ ಹೂವುಗಳಿಗೆ ಚಿಟ್ಟೆಗಳು ಬಂದು ಯಾವ ಥರ ಕೂತ್ಕೊತಾ ಇದೆ ನೋಡಿ. ಚೆನ್ನಾಗಿದೆ ತಾನೇ? ಇಲ್ಲೇ ಪಕ್ಕ ಪಕ್ಕ ಎಲ್ಲ ನಿಂತ್ಕೊಂಡು ಅಲ್ಲಲ್ಲೇ ನಾವು ಫೋಟೋಸ್ ತೆಗಿತ್ಕೊತಾ ಇದೀವಿ. ಎಲ್ಲರೂ ನಿಂತ್ಕೊಂಡು ಫೋಟೋಸು, ವೀಡಿಯೋಸ್. ಸೊ ನನಗೆ ಇಲ್ಲಿ ಫ್ರೆಂಡ್ಸ್, ಇಲ್ಲಿಂದ ಸೌಂಡ್ ಬಂತು ಇವಾಗ ತಾನೆ. ಸೌಂಡ್ ಏನೋ ಸೌಂಡು, ಇದು ಟ್ರೈನ್ ಬರೋದಕ್ಕೆ ಸಿಗ್ನಲ್ ಅಂತೆ ಇಲ್ಲಿಂದ. ಸೊ ನೋಡಿ, ಎಷ್ಟೊಂದು ಪೀಸ್ಫುಲ್ ಆಗಿರೋ ಜಾಗ ಹೋಗ್ತಾ ಇದೆ ಫ್ರೆಂಡ್ಸ್. ಇಲ್ಲೇನೋ ಒಂದಿದೆ ನೋಡಿ, ತೋರಿಸ್ತೀನಿ ನಿಮಗೆ. ಏನು ಸಖತ್ತಾಗಿದೆ ಬಾಳೆ ಎಲೆ. ಆದರೆ ಬಾಳೆ ಎಲೆ ಬಾಳೆ ಎಲೆ ಥರ ಅಲ್ಲ ನೋಡಿ, ಕಾಡಲ್ಲಿ ಬೆಳೆದಿರೋದೆ. ಕಾಡು ಬಾಳೆ ಅಂತಾರೆ, ಕಾಡು ಬೆಳೆ. ಎಲೆ ಮಾತ್ರ ಸೂಪರಾಗಿದೆ. ಇದು ಹಣ್ಣು ಬಿಡುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಎಲೆ ಮಾತ್ರ ಸಖತ್ತಾಗಿದೆ. ಎಷ್ಟು ತಿಕ್ಕಾಗಿದೆ ಗೊತ್ತಾ, ಪ್ಲಾಸ್ಟಿಕ್ ಇದ್ದಂಗಿದೆ, ಸಖತ್ತಾಗಿದೆ ಮಾತ್ರ. ನೋಡಿ, ಎಷ್ಟೊಂದು ನೇಚರಲ್ ಪ್ಲೇಸಲ್ಲಿ ಕೂಡ ಅದು ಬೆಳ್ಕೊಂಡಿದೆ ಅಂತಂದರೆ ಹೇಗಿದೆ ನೋಡಿ. ಫ್ರೆಂಡ್ಸ್, ಫೈನಲಿ ನಾವು ಜಸ್ಟ್ 3 ಕಿಲೋಮೀಟರ್ ಅಷ್ಟೇ ವಾಕ್ ಮಾಡಿದ್ದೀವಿ. ಹಾಫ್ ಅನ್ ಅವರಿಂದ ವಾಕ್ ಮಾಡ್ತಾ ಇದೀವಿ. ಕಾಲೆಲ್ಲ ಪದ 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 ಆಡ್ತಾ ಇದೆ. ಎಲ್ಲರೂ ಇವಾಗ ಬಂದು ಫೋಟೋ ಶೂಟು, ವಿಡಿಯೋ ಶೂಟ್ ಮಾಡ್ಕೊತಾ ಇದ್ದೀವಿ. ಇನ್ನೊಂದು ಸ್ವಲ್ಪ ನನಗೂ ಒಂದು ಫೋನ್ ಚಾರ್ಜರು ಡಮಾರ್ ಆಗುತ್ತೆ. ಸೊ ಒಳ್ಳೆ ಫೋಟೋ ಶೂಟ್ ಎಲ್ಲ ಆದಮೇಲೆ ಇನ್ನೊಂದು ಫೋನ್ ತೆಗಿತೀನಿ.
ಈ ಕಡೆನೂ ಯಾರು ಇಲ್ಲ. ಅಕ್ಕ, ಆ ಕಡೆಗೆ ಬರಕ್ಕ.
ಸ್ವಲ್ಪ ಈ ಕಡೆ ಬನ್ನಿ.